ಗೋಷ್ಠಿಗೆ ಆಗಮಿಸಿದ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದ ನಮ್ಮ ಅಲ್ ಸಲಾಮದ ಹಿತೈಷಿಗಳು ಆದಂತಹ ಫಕೀರಪ್ಪ ಸರ್ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮದ ಬೆನ್ನೆಲುಬು, ಈ ಕಾರ್ಯಕ್ರಮ ಜಿಲ್ಲೆಯ ಜನತೆಗೆ ವಿಶಿಷ್ಟವಾದ ಒಂದು ಕ್ರಾಂತಿಯನ್ನೇ ನಿರ್ಮಿಸುವ ಒಂದು ಆರಂಭ, ಈ ಆರಂಭಕ್ಕೆ ಕಾರಣಕರ್ತರಾದ ನಮ್ಮ ಇಕ್ಬಾಲ್ ಬಾಳಿಲ ಸರ್ ಅವರು ಕೂಡ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ದೂದ್ನಾನ ಟ್ರಸ್ಟ್ ಇದರ ಸಾನ್ನಿಧ್ಯದ ಪ್ರಮುಖ ರೂವಾರಿ, ಜಿಲ್ಲೆಯಲ್ಲಿ ಇತ್ತೀಚೆಗೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಬಹದ್ದೂರ್ ಜೈನುಲ್ ಆಬಿದೀನ್ ಸರ್ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲೆಯ ವಿಶೇಷ trainer Mohammed Kunhi master sir ಅವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜೊತೆಗೆ ಸೇರಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಾಸಿರ್ ಪರ್ಲಂಪಾಡಿ ಅವರನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಅಲ್ ಸಲಾಮ ಮ್ಯಾನೇಜರ್ ಅಶ್ರಫ್ ಸರ್ ಕೂಡ ನಮ್ಮ ಜೊತೆಗೆ ಸೇರಿದ್ದಾರೆ. ಅವರನ್ನು ಸ್ವಾಗತಿಸ್ತಾ ನಮ್ಮ ಪತ್ರಿಕಾ ಗೋಷ್ಠಿಗೆ ಚಾಲನೆ ನೀಡಲು ಇಕ್ಬಾಲ್ ಸರ್ ಅವರಲ್ಲಿ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ. ನಮ್ಮ ನಿಜಾಂ ಬಾಳಿಲ ಸರ್ ಕೂಡ ನಮ್ಮ ಜೊತೆಗೆ ಸೇರಿಕೊಂಡಿದ್ದಾರೆ. ಎಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ ಕಾರ್ಯಕ್ರಮದ ಚಾಲನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಒಂದು ಐವತ್ತರಷ್ಟು ಕೇಸುಗಳಿದ್ರೆ, ಅಥವಾ ಐವತ್ತು ಕೇಸ್ ಅಂತ ಹೇಳಿದ್ರೆ ಬೇಡ, ಒಂದು ಹತ್ತು ಮಂದಿ ಅರೆಸ್ಟ್ ಆದರೆ ಒಂದು ಕೇಸಲ್ಲಿ, ಅದರಲ್ಲಿ ಎಂಟು ಮಂದಿ ಮುಸ್ಲಿಮರು ಇರ್ತಾರೆ, ಒಬ್ಬರು ಹಿಂದೂಗಳಿರ್ತಾರೆ, ಒಬ್ಬ ಕ್ರಿಶ್ಚಿಯನ್ ಇರ್ತಾನೆ, ಒಬ್ಬ ಫಾರಿನ್. ಹೀಗೆ ಸಮೀಕ್ಷೆಯಲ್ಲಿ ನಮಗೆ ಸಿಕ್ಕಿದಂತಹ ಏನು ನಮಗೆ ಇಷ್ಟರವರೆಗೆ ಅಂದ್ರೆ ಕಳೆದ ಎರಡು ತಿಂಗಳ ಹಿಂದೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ರಿಪೋರ್ಟ್ ಅನ್ನು ತಗೊಂಡಿದ್ದೆವು. ಕೇವಲ ಕಮಿಷನರ್ ವ್ಯಾಪ್ತಿಯಲ್ಲೇ ಎರಡು ಸಾವಿರ ಕೇಸುಗಳು, ಅದು ನಾಲ್ಕು ವರ್ಷದ ರಿಪೋರ್ಟ್ ಇದು. ಅದರಲ್ಲಿ ಎರಡು ಸಾವಿರ ಕೇಸುಗಳಲ್ಲಿ ಸಾವಿರದ ಆರ್ನೂರು ಕೇಸುಗಳು ಮುಸ್ಲಿಮರವರದು, ಆಮೇಲೆ ಉಳಿದ ಮುನ್ನೂರು ಕೇಸಷ್ಟು ಬೇರೆ ಬೇರೆ ಧರ್ಮದವರು. ಹೀಗೆ ಆಮೇಲೆ ಎಸ್ ಪಿ ವ್ಯಾಪ್ತಿಯಲ್ಲಿ ಕೂಡ ಅದು former D C P G A ಬಾವರವರು R T ಮೂಲಕ ತೆಗೆದುಕೊಂಡಂತ ಮಾಹಿತಿ, ಅದರಲ್ಲಿ ಸಾವಿರದ ಎಂಟುನೂರು ಕೇಸುಗಳನ್ನು ಸಿಕ್ಕಿದೆ. ಅದು ಕೂಡ ಹಾಗೆ ಸಾವಿರದ ಇನ್ನೂರಷ್ಟು ಮುಸ್ಲಿಮರೇ ಇದ್ದಾರೆ. ಏನು ಎಂ ಡಿ ಎಂ ಮತ್ತು ಈ ಮಾದಕ ಈ ಗಾಂಜಾ ವಿಷಯಗಳಲ್ಲಿ. ಮತ್ತು ಇದು ಹೆಚ್ಚಾಗಿ ಮಕ್ಕಳನ್ನ ಸರ್, ಇಲ್ಲಿ ಪತ್ರಕರ್ತರಲ್ಲಿ ಹೇಳಲಿಕ್ಕೆ ವಿನಂತಿ ಏನಂತ ಹೇಳಿದ್ರೆ, ಒಂದು ಅವರೊಂದು ಸುಳ್ಳದ, ಈಗ ನನಗೊಂದು ಒಂದು ವಾರದ ಹಿಂದೆ ಸಿಕ್ಕಿದಂತ ಒಂದು ರಿಪೋರ್ಟ್ ಒಂದು ಹುಡುಗನಿಂದ, ಆ, ಅವರು ಪೆಡ್ಲರ್ಗಳು ಏನು ಮಾಹಿತಿ ಕೊಡ್ತಾರೆ ಅಂತ ಹೇಳಿದ್ರೆ, ನಿನ್ನೆ ಓದಿದ್ದು ನಾಳೆ ನೆನಪಾಗುತ್ತೆ ಅಂತ ಹೇಳಿ. ಅರ್ಥ ಆಯ್ತಾ? ಏನಂತ ಹೇಳಿದ್ರೆ, ಈಗ ನಾಳೆ ಪರೀಕ್ಷೆ ಇದೆ, ಇವತ್ತು ಓದಿದ್ದು ಆ ಪರೀಕ್ಷೆ ದಿವಸ ನೆನಪಾಗುತ್ತೆ ಅಂತ ಹೇಳಿ ಅವರನ್ನು ಮೈಂಡ್ ವಾಶ್ ಮಾಡಿ ಆ ಪ್ರಾಡಕ್ಟ್ ಅನ್ನ ಕೊಡಲಾಗುತ್ತೆ. ಅದು ಸುಳ್ಳು. ಯಾಕಂತ ಹೇಳಿದ್ರೆ ಅದು ಸಾಧ್ಯವೇ ಇಲ್ಲ. ಅದು ಆ ತರ ಮೈಂಡ್ ವಾಶ್ ಮಾಡಿ ಮಕ್ಕಳನ್ನ ಬ್ರೈನ್ ವಾಶ್ ಮಾಡಿ ಮಕ್ಕಳಿಗೆ ಆ ಪ್ರಾಡಕ್ಟ್ ಗಳನ್ನ ಕೊಡ್ತಾ ಇದ್ದಾರೆ. ಎಂ ಡಿ ಎಂ ಅಂತ ಹೇಳಿದ್ರೆ ಸರ್, ಅದರಲ್ಲಿ ಎಂ ಡಿ ಎಂ ಅಲ್ಲೇ ಒಂದು ಒಂದು ಎಂಟರಷ್ಟು ಐಟಮ್ಸ್ ಬಂದಿದೆ ಸರ್. ಅದರಲ್ಲಿ ಈಗ ಒಂದು ಸ್ಪೆಷಲ್ ಆಗಿ ಒಂದು ಉಗುರಿನ ಎಡೆಯಲ್ಲಿ ಕೂಡ ಒಂದು ಐಟಮ್ ಅನ್ನು ಇಟ್ಟು ಗ್ಲಾಸ್ ಒಳಗೆ ಅದನ್ನ ಹಾಕ್ತಾರೆ, ಮತ್ತೆ ನೀರು ಕುಡಿತಾರೆ. ಅದು ಈಗ ಆ, ಸಭೆ ಸಮಾರಂಭಗಳಿಗೆ ಹೋದ್ರೆ ಅವರಿಗೆ ಯೂಸ್ ಮಾಡಕ್ಕೆ ಗೊತ್ತಾಗಲ್ಲ. ಹಾಗೆ ಆ ತರದ ಪ್ರಾಡಕ್ಟ್ ಎಲ್ಲ ಬಂದಿದೆ. ಈ ಮಸೀದಿ ಇರುತ್ತಲ್ಲ, ಮಸೀದಿಗಳಿರುತ್ತಲ್ಲ, ಈಗ ಸಾಧಾರಣ ಸಾವಿರಕ್ಕಿಂತಲೂ ಹೆಚ್ಚು ಮಸೀದಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಅದರ ಪ್ರತಿನಿಧಿಗಳನ್ನ ನಾವು ಕರೆಸಿದ್ದೇವೆ. ಯಾಕೆಂತ ಹೇಳಿದ್ರೆ, ಮಸೀದಿಯ ಪ್ರತಿನಿಧಿಗಳು ಬಂದ್ರೆ ಆ ಅವರಿಗೆ ಒಂದು ಅವೇರ್ನೆಸ್ ಕೊಡೋದು, ಹೇಗೆ ಅದನ್ನ ನಿಯಂತ್ರಣ ಮಾಡಬಹುದು ಅಂತ ಹೇಳುವಂತ ಒಂದು, ಆ, ಅವರು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ, ಆ ಮೊಹಲ್ಲದಲ್ಲಿ, ಆ ಮಸೀದಿಯಲ್ಲಿ ಅದಕ್ಕೆ ಬೇಕಾದ ಕಟ್ಟುನಿಟ್ಟಿನ ನಿರ- ಇದನ್ನ ಅವರು ತಗೊಳ್ತಾರೆ. ಹಾಗೆ ಆಮೇಲೆ ಆ, ಅಲ್ಲಿಯ ಇಮಾ ಅಂದ್ರೆ ಇಮಾಮರು ಅಂತ ಹೇಳಿದ್ರೆ ಅಲ್ಲಿ ಗುರುಗಳು ಶುಕ್ರವಾರ ದಿವಸ ಏನು ಅವರ ಜುಮಾ ನಮಾಜ್ ಇರುತ್ತೆ ನಮಗೆ, ಆ ದಿವಸ ಈ ಡ್ರಗ್ಸ್ ನ ಬಗ್ಗೆ ಅವರ ಒಂದು ಅವೇರ್ನೆಸ್ ಹೇಗೆ ಕೊಡ್ಬೇಕು ಅಂತ ಹೇಳೋದನ್ನು ಕೂಡ ಆ, ಈ ಕ್ಲಾಸ್ ಅಲ್ಲಿ ಕೊಡ್ತಾರೆ. ಇವರು ಭಾಷಣ ಮಾಡುವುದು ಮಲಯಾಳಂದಲ್ಲಿ, ಆಮೇಲೆ ಕನ್ನಡದಲ್ಲಿ ನಾವೆಲ್ಲ ಒಟ್ಟು ಸೇರಿಕೊಂಡು ಮಾಹಿತಿಯನ್ನು ಕೊಡ್ತೇವೆ. ಮತ್ತು ಅವರಿಗೆ ಒಂದು ಕೈಪಿಡಿ ಕೊಡ್ತೇವೆ. ಬಂದ ಪ್ರತಿಯೊಬ್ಬರಿಗೂ ಕೂಡ ಅದರ ಒಂದು ಕೈಪಿಡಿಯನ್ನು ಕೂಡ ನಾವು ಕೊಡ್ತೇವೆ. ಸರ್, ನಾವು ಈಗ ಅಲ್ ಸಲಾಮ್ ಅಂತ ಹೇಳುವಂತ ಸ- ಸಂಸ್ಥೆಯನ್ನ ಈಗ ಕೌನ್ಸಿಲಿಂಗ್ ಸೆಂಟರ್ ಮಾಡಿದೀವಲ್ಲ, ನಾವು ಶಾಲಾ ಕಾಲೇಜುಗಳಿಗೆ ಈ how to face exam ಇದೆಲ್ಲ ಟ್ರೈನಿಂಗ್ ಎಲ್ಲ ಕೊಡ್ಲಿಕ್ಕೆ ಹೋಗ್ತಿದ್ದು. ಹಾಗೆ ಅಲ್ಲಿಂದ ನಮಗೆ ಒಂದೊಂದು ಈ ತರ ನಾವು ಕೌನ್ಸಿಲಿಂಗ್ ಸೆಂಟರ್ನ ಮಾಡಿದ್ದೀವಿ, ಆಮೇಲೆ ಯಾರಾದ್ರೂ ಈ ತರ ಇದ್ರೆ ಹೇಳ್ಬೇಕು ಅಂತ ಹೇಳಿದಾಗ ನಾವು ನಮಗೆ ಮಾಹಿತಿಯನ್ನ ಕೊಟ್ಟರು. ಈಗ ನಿತ್ಯವೂ ಕೂಡ ನಮ್ಮ ದೇರಳಕಟ್ಟೆ ಕೌನ್ಸಿಲಿಂಗ್ ಸೆಂಟರ್ಗೆ ನಿತ್ಯವೂ ಕೂಡ ನಾಲ್ಕರಿಂದ ಐದು ಜನ ತಾಯಂದಿರು ಮಕ್ಕಳನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಸೈಕಾಲಜಿಸ್ಟ್ ಟ್ರೈನರ್ಸ್ ಇದ್ದಾರೆ ಅಲ್ಲಿ. ಹಾಗೆ ನಮಗೆ ಸಿಕ್ಕಿರುವುದು. ಆದ್ರೆ ಅರವತ್ತರಷ್ಟು ಮಂದಿಯನ್ನು ನಾವು ಸರಿಪಡಿಸಿದ್ದೇವೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಇಪ್ಪತ್ತು ಮಂದಿ ಪಕ್ಕ, ಯಾಕಂದ್ರೆ ಅವರು ಇಲ್ಲೇ ಇಲ್ಲ ಅದರಲ್ಲಿ. ಮತ್ತೆ ಇನ್ನಷ್ಟು ನಮ್ಮ ನಮ್ಮ ಜೊತೆಗಿದ್ದಾರೆ. ಯಾಕಂತ ಹೇಳಿದ್ರೆ ಮನೆಯವರಲ್ಲಿ ಕೇಳುವಾಗ ಹಿಂದಿನಷ್ಟು ಉಪದ್ರ, ತಾಯಿಗೆ ಹೊಡೆಯುವುದಾಗ್ಲಿ ಅಥವಾ ಆ, ಕಿರುಕುಳ ಕೊಡುವುದು ಅಥವಾ ಜೋರು ಮಾಡುವುದು, ಆ ತರ ಏನು ಸ್ವಭಾವಗಳಿಲ್ಲ. ಅದರಿಂದ ಅದರಿಂದ ಹೊರ ಬಂದಿರ್ಬೋದು ಅಂತೇಳಿ ನಮ್ಮ ಊಹೆ ಅದು. ಆದ್ರೂ ನಾವು ಆರು ತಿಂಗಳ ಕಾ- ಕಾಲ ಅವರನ್ನ ಜೊತೆಯಾಗಿ ಮುನ್ನಡೆಸ್ತೇವೆ.
ಅಂದ್ರೆ ಅವರನ್ನು ಮಾನಿಟರ್ ಮಾಡ್ತಾ ಇದ್ದೀರಾ?
ಆ ಹೌದೌದೌದು, ಫಾಲೋ ಅಪ್ ಮಾಡ್ತಾ ಇದ್ವಿ. ಈ ನಮ್ಮ ಇಸ್ಲಾಂನಲ್ಲಿ ಮದ್ಯಪಾನ ನಿಷೇಧ, ಇದು ಕೂಡ ಡ್ರಗ್ಸ್ ಕೂಡ ನಿಷೇಧವೇ. ಆದ್ರೆ ಈ ಮದ್ಯಪಾನ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ವಾಸನೆ ಬರುತ್ತೆ. ಜನರಲ್ಲಿ ಎಡೆಯಲ್ಲಿ ಹೋದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಮತ್ತೆ ಅವನನ್ನ ನಮ್ಮ ಸಮುದಾಯದಿಂದಲೇ ಹೊರಗಿಡುವಂತ ಪರಿಸ್ಥಿತಿ ಬರುತ್ತೆ. ಅಷ್ಟು ನಿಷಿದ್ಧವಾದ ಕಾರ್ಯ. ಆದ್ರೆ ಇದೇನಂತ ಹೇಳಿದ್ರೆ ವಾಸನೆ ಇಲ್ಲ, ಗೊತ್ತೇ ಆಗಲ್ಲ, ಸ್ಮಾರ್ಟ್ ಆಗಿರ್ತಾನೆ.
ಆ, ಆದ್ರಿಂದ ಏನಾಗುತ್ತೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಆ, ಸಂತೋಷಕ್ಕಾಗಿ ಏನೋ ಟೂರ್ ಎಲ್ಲ ಪಿಕ್ನಿಕ್ ಎಲ್ಲ ಹೋಗ್ತಾರೆ ಅಥವಾ ಏನೋ ಒಂದು ಎಂಜಾಯ್ಗೋಸ್ಕರ ಒಂದ್ಸರಿ ಬಳಸಿದ್ರೆ, ಅದು ಒಂದು ಸರಿ ಬಳಸಿದ್ರೆ ಸಾಕು. ನಾನು ಆ ಪುಸ್ತಕದಲ್ಲಿ ಒಂದು ಘಟನೆಯನ್ನು ಬರೆದಿದ್ದೇನೆ, ಆ, ಒಬ್ಬರು ಬಲಿಯಾದ ಸ್ಟೋರಿ. ಒಂದು ಸರಿ ಸಿಕ್ಕಿದ್ರೆ ಸಾಕು, ಒಬ್ಬ ಜ್ಯೂಸ್ ಕುಡಿತಾನೆ, ಜ್ಯೂಸ್ ಕುಡಿದ ನಂತರ ಮರು ದಿವಸ ಅವನ ಜ್ಯೂಸ್ ಶಾಪಿಗೆ ಬರ್ತಾನೆ ಜ್ಯೂಸ್ ಕುಡ್ಲಿಕ್ಕೆ. ನೋಡುವಾಗ ನಿನ್ನೆ ಕುಡಿದ ಟೇಸ್ಟ್ ಇರುವುದಿಲ್ಲ ಅವನಿಗೆ. ಅದೇ ಜ್ಯೂಸ್ ಬೇಕು ಅಂತೇಳಿ ಹಠ ಮಾಡಿದಾಗ ಗೆಳೆಯರು ಏನ್ ಮಾಡ್ತಾರೆ, ಅವನನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆ ಮನೆಯಲ್ಲಿ ಆ ಜ್ಯೂಸ್ ಅನ್ನು ಕೊಡ್ತಾರೆ. ಆ ಜ್ಯೂಸ್ಗೆ ಸ್ಪೆಷಲ್ ಏನಂತ ಹೇಳಿದ್ರೆ ಈ ಎಂ ಡಿ ಎಂ ಪ್ರಾಡಕ್ಟ್ ಅನ್ನು ಹಾಕಿರ್ತಾರೆ. ಅದು ಆ, ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಂದು ಮತ್ತಿಗೇರಿದ ಒಂದು ಏನೋ ಒಂದು ಲೋಕಕ್ಕೆ ಭ್ರಾಂತಿ, ಅದು ನಂತರ ನಿರಂತರವಾಗಿ ಹಾಗೆ ಮುಂದಿರುತ್ತೆ. ಹಾಗೆ ನಮ್ಮ ಯುವಕರು ಬಲಿಯಾಗ್ಲಿಕ್ಕೆ ಕಾರಣ ಹಾಗೆ. ಆ, ಇದರ ಭಯಾನಕತೆ ಇಷ್ಟು ಗೊತ್ತಾಗಿರ್ಲಿಲ್ಲ, ಎಲ್ಲೋ ಒಂದು ವರದಿಗಳು ಬರ್ತಾ ಇತ್ತು ಪೇಪರ್ ಅಲ್ಲಿ ಅಂತ ಹೇಳಿ. ಆ, ನಾವೀಗ ಮದ್ರಸಗಳಲ್ಲಿ ಹೇಳಿಕೊಡ್ತಾ ಇದ್ದೀವಿ, ಏನ್ ಗೊತ್ತಾ, ಮದ್ಯಪಾನ ನಿಷಿದ್ಧ ಅಂತ ಹೇಳಿ. ಹಾಗೆ ನಾವು ಅದನ್ನ ಭಯದಿಂದ ಮುಟ್ಲಿಕ್ಕೆ ಹೋಗುದಿಲ್ಲ, ಅದನ್ನ ಮುಟ್ಟಿದ್ರೆ ನರಕ ಗ್ಯಾರಂಟಿ ಅಂತ ಹೇಳಿ ನಮಗೇನು ಸಣ್ಣ ಮಕ್ಕಳಿರುವಾಗ ನಮಗೆ ಮದ್ರಸದಲ್ಲೇ ಕಲಿಸಿಕೊಟ್ರು. ಈಗಲೂ ಮದ್ಯಪಾನವನ್ನು ಮಾತ್ರ ಕಲಿಸಿಕೊಡ್ತಾ ಇದ್ದಾರೆ ಮದ್ರಸಗಳಲ್ಲಿ. ಆ ಈ ಡ್ರಗ್ಸ್ ನ ಪ್ರಾಡಕ್ಟ್ ಬಗ್ಗೆ ಅವರಿಗೂ ಕೂಡ ಗೊತ್ತಿಲ್ಲ, ಧರ್ಮಗುರುಗಳಿಗೂ ಕೂಡ ಅದರ ಬಗ್ಗೆ ಅವರ ಅಧ್ಯಯನ ನಡೆಸಬೇಕಷ್ಟೇ. ಇನ್ನೊಂದು ಮದ್ರಸಗಳಲ್ಲಿ ಇನ್ಕ್ಲೂಡ್ ಆಗ್ಬೋದು ಅದು. ಆ ಏನು ಸಣ್ಣ ಮಕ್ಕಳಲ್ಲಿ ಆ ಭಯಾನಕತೆಯ ಬಗ್ಗೆ ಹೇಳ್ಬೇಕು, ಇದು ನಿಷಿದ್ಧ. ಇದರಿಂದ ಆ ಮೊನ್ನೆ ಒಂದು ಸಮೀಕ್ಷೆಯಲ್ಲಿ ಅದು ಯಾವುದು ಅಂತ ನಂಗೆ ಮರ್ತೋಯ್ತು, ಆ ಏನು ಎಂ ಡಿ ಎಂ ಪ್ರಾಡಕ್ಟ್ ಅನ್ನು ಬಳಸಿದವ ಆತನ ಆಯುಸ್ಸು ಕೇವಲ ಹತ್ತು ವರ್ಷ ಮಾತ್ರ ಅಂತ, ಹತ್ತು ವರ್ಷದಕ್ಕಿಂತ ಹೆಚ್ಚು ಬದುಕಿದವರೇ ಇಲ್ಲ ಅಂತ ಹೇಳಿ. ಆತರ ಆಗಿದ್ರಿಂದ ಆ ಒಂದು ಭಯವನ್ನ ಮಕ್ಕಳಲ್ಲಿ ಹುಟ್ಟಿಸಿದ್ರೆ ಮತ್ತೆ ಅದು ತನ್ನಿಂತಾನೆ ಅದನ್ನ ನಿರ್ಮೂಲನೆ ಆಗೇ ಬಿಡುತ್ತೆ. ಹಾಗೆ ಇದು ಏನು ಮಾದಕ ಯಾವ ವಸ್ತುಗಳಾದ್ರೂ ಕೂಡ ಅದು ಇಸ್ಲಾಂನಲ್ಲಿ ನಿಷಿದ್ಧವೇ, ಸಂಪೂರ್ಣವಾಗಿ ನಿಷಿದ್ಧಗೊಳಿಸಿದೆ. ಆದ್ರೆ ಈ ಡ್ರಗ್ಸ್ ನ ಬಗ್ಗೆ ಮಾತ್ರ ಆ, ಇನ್ನು ಅವೇರ್ನೆಸ್ಗಳು ಇನ್ನು ಜಾಸ್ತಿ ಆಗ್ಬೇಕಾಗತ್ತೆ. ಆದ್ರಿಂದ ನಮ್ಮ ಪುಟ್ಟ ಪ್ರಯತ್ನಗಳು ಈಗ ನಡೀತಾ ಇದೆ.